ಭೀಮಾ ನದಿಯ ಕತೆ. ಭೀಮಕನೆಂಬ ಮಹಾರಾಜನು ಅಯೋಧ್ಯೆಯಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದನು. ಮೃಗಯಾ ವಿಹಾರ ರಾಜರ ಸಾಮಾನ್ಯ ಖಯಾಲಿ. ಒಂದು ದಿನ ರಾಜ ಭೀಮಕನು ಮಿತ ಪರಿವಾರದ ಜೊತೆ ಬೇಟೆಗೆ ಹೊರಟ. ಹಗಲು ಕೂಡ ರಾತ್ರಿಯ ಅನುಭವ ನೀಡುವ ದಟ್ಟಾರಣ್ಯವನ್ನು ಹೊಕ್ಕ ಮಹಾರಾಜನು ಕ್ರೂರ ಮೃಗಗಳನ್ನು ಬೇಟೆಯಾಡುತ್ತಾ ಸಂತೋಷ ಅನುಭವಿಸುತ್ತಿದ್ದನು. ಅರಸನ ಹರಿತವಾದ ಬಾಣಗಳಿಗೆ ಗುರಿಯಾದ ಪ್ರಾಣಿಗಳು ವಿಲವಿಲನೆ ಒದ್ದಾಡಿ ಸಾಯುತ್ತಿರುವುದನ್ನು ನೋಡುತ್ತಾ ರಾಜ ಮತ್ತು ರಾಜನ ಪರಿವಾರದವರು ಗಹಗಹಿಸಿ ನಗುತ್ತಾ ಇದ್ದರು. ತನ್ನ ಬಾಣಪ್ರಯೋಗದ ಕೌಶಲ ಮತ್ತು ತನ್ನವರ ಪ್ರೋತ್ಸಾಹದಿಂದ ಸಂತೋಷ ತಾಳಿ ಮೈ ಮರೆತ ರಾಜನ ಉತ್ಸಾಹ ನೂರ್ಮಡಿಸಿತು. ದಣಿವು ಅರಿಯದೆ ಮೃಗಗಳನ್ನು ಕೊಲ್ಲುತ್ತಾ ಸಾಗುವ ಆತನಿಗೆ ಒಂದೆಡೆ ಎರಡು ಜಿಂಕೆಗಳು ಕಂಡಿತು. ಜಗತ್ತನ್ನೇ ಮರೆತು ಆಟವಾಡುತ್ತಿದ್ದ ಗಂಡು ಹೆಣ್ಣು ಹರಿಣಗಳು ಪರಸ್ಪರ ಪ್ರೀತಿ ಹಂಚಿಕೊಂಡು ಆನಂದ ಸಾಗರದಲ್ಲಿ ತೇಲುತ್ತಿತ್ತು. ಅದನ್ನು ಕಂಡ ಅರಸನ ಮನಸ್ಸಿನೊಳಗೆ ಒಂದು ಮೋಜು ಅನುಭವಿಸುವ ಅಪೇಕ್ಷೆ ಉಂಟಾಯಿತು. ಒಂದೇ ಬಾಣದಿಂದ ಎರಡು ಜಿಂಕೆಗಳನ್ನು ಹೊಡೆದು ತನ್ನ ಬಾಣದ ಎಸುಗೆಯ ಸಾಮರ್ಥ್ಯವನ್ನು ತನ್ನವರಿಗೆ ತೋರಿಸಲು ನಿರ್ಧರಿಸಿದನು. ಹರಿತವಾದ ಬಾಣವೊಂದನ್ನು ತೆಗೆದು ಆ ಎರಳೆಗಳ ಕಡೆಗೆ ಪ್ರಯೋಗಿಸಿದನು. ಅರಸನ ನಿಶಿತ ಬಾಣ ತಾಗುತ್ತಲೇ ಜಿಂಕೆಗಳು ಮನುಷ್ಯ ರೂಪವನ್ನು ತಳೆದು ನೋವಿನಿಂದ ಚಡಪಡಿಸುತ್ತಿದ್ದರು. ಅರಸನಿಗೆ ತನ್ನ ತಪ್ಪಿನ ಅರಿವಾಯಿತು. ಅದಕ್ಕಾಗಿ ವಿಷಾದಿಸಿ ಋಷಿ ದಂಪತಿಗಳಲ್ಲಿ ಕ್ಷಮೆ ಕೇಳಿದನು. ದಂಪತಿಗಳು ಆತನ ಬಗೆಗೆ ಮುನಿಸು ತಾಳದೆ ಪ್ರಾಣೋತ್ಕ್ರಮಣ ಸ್ಥಿತಿಯಿಂದ ನಿನ್ನ ಪಾಪದ ಪರಿಹಾರಕ್ಕೆ ಶಿವನನ್ನು ಕುರಿತು ತಪಸ್ಸು ಮಾಡು ಎಂದು ಹೇಳುತ್ತಾ ನರಳಿ ನರಳಿ ಪ್ರಾಣ ಬಿಟ್ಟರು. ಅರಸನಿಗೆ ತುಂಬ ಸಂಕಟವಾಯಿತು. ಋಷಿ ದಂಪತಿಗಳ ಅಂತ್ಯೇಷ್ಟಿಯನ್ನು ಪೂರೈಸಿ ಪರಿವಾರದೊಂದಿಗೆ ಭಾರವಾದ ಮನಸ್ಸಿನಿಂದ ಮೌನವಾಗಿ ಅಯೋಧ್ಯೆಯನ್ನು ಸೇರಿದ. ಯಾರಲ್ಲೂ ಮಾತನಾಡದೆ ನಿತ್ಯ ಕಣ್ಣೀರು ಮಿಡಿಯುತ್ತಾ ಋಷಿಗಳ ಹತ್ಯೆಗಾಗಿ ಪಾಪ ಪ್ರಜ್ಞೆಯಿಂದ ನರಳಿದನು. ಅರಮನೆಯ ಮೃಷ್ಟಾನ್ನ ಸಪ್ಪೆಯಾಯಿತು. ಹಂಸತೂಲಿಕಾ ತಲ್ಪ ಕರ್ಕಶವಾಯಿತು. ಭಟ್ಟಂಗಿಗಳ ಹೊಗಳಿಕೆ ವಿಕಾರ ಕೂಗಾಯಿತು. ಅರಮನೆಯಲ್ಲಿ ಒಂದು ಕ್ಷಣ ನಿಲ್ಲುವುದಕ್ಕೂ ಅರಸನಿಂದ ಅಸಾಧ್ಯವಾಯಿತು. ಒಂದು ದಿನ ರಾಜ್ಯಭಾರದ ಹೊಣೆಯನ್ನು ಮಂತ್ರಿಗಳಿಗೆ ಒಪ್ಪಿಸಿ ಹೆಂಡತಿ ಮಕ್ಕಳನ್ನು ರಾಜ್ಯ ಭೋಗವನ್ನು ತೊರೆದು ತಪಸ್ಸಿಗಾಗಿ ಕಾಲ್ನಡಿಗೆಯಲ್ಲೇ ಕಾಡಿನ ಕಡೆಗೆ ನಡೆದ. ಏಕಾಗ್ರತೆಗೆ ಯೋಗ್ಯ ಸ್ಥಳವನ್ನು ಹುಡುಕುತ್ತಾ ಭೀಮಶಂಕರವನ್ನು ಸೇರಿದನು. ಅಲ್ಲಿ ಪ್ರಶಾಂತವಾದ ಪ್ರದೇಶವನ್ನು ಆಯ್ದು ಶಿವನ ಕುರಿತಾದ ತಪಸ್ಸನ್ನು ಆರಂಭಿಸಿದನು. ಮಹಾರಾಜನ ಮಹೋಗ್ರವಾದ ತಪಸ್ಸಿಗೆ ಮೆಚ್ಚಿ ಮಹಾದೇವನು ಪ್ರತ್ಯಕ್ಷನಾಗಿ ಏನು ವರ ಬೇಕು ಎಂದು ಕೇಳಿದನು. ಅರಸ ಕಣ್ತೆರೆದು ನೋಡಿ ಮುಂದೆ ನಿಂತಿರುವ ಶಿವನನ್ನು ಕಂಡು ಪುಳಕಗೊಂಡನು. ಪರಮೇಶ್ವರನ ಮೈಯಿಂದ ಬೆವರು ಒಸರುತ್ತಿತ್ತು. ಅದನ್ನು ಕಂಡು ಅರಸನಿಗೆ ಆಶ್ಚರ್ಯವಾಯಿತು. ಕುತೂಹಲ ತಡೆಯಲಾರದೆ, ಇದೇನು ಶಿವನೇ, ನಿನ್ನ ಮೈ ಬೆವರುತ್ತಿದೆ ಎಂದು ಕೇಳಿಯೇ ಬಿಟ್ಟನು. ಶಿವನೆಂದ, ನಾನು ಈಗ ತಾನೇ ತ್ರಿಪುರಾಸುರನನ್ನು ಕೊಂದು ಬಂದೆ. ಜೊತೆಗೆ ಘನಘೋರ ಸಂಗ್ರಾಮದ ಅನುಭವವನ್ನು ವಿವರಿಸಿದನು. ಅರಸನಿಗೆ ರೋಮಾಂಚನವಾಯಿತು. ಅವನು ತನ್ನಿಂದ ಘಟಿಸಿದ ಪಾಪದ ಕೆಲಸವನ್ನು ದೇವರ ಮುಂದೆ ವಿವರಿಸಿ ತನ್ನ ಪಾಪವನ್ನು ಪರಿಹರಿಸಬೇಕೆಂದು ಕೇಳಿಕೊಂಡನು. ಅದರೊಂದಿಗೆ, ದೇವ, ನಿನ್ನ ಬೆವರು ನದಿಯ ರೂಪದಿಂದ ಈ ಭೂಲೋಕದಲ್ಲಿ ಹರಿಯುವಂತೆ ಅನುಗ್ರಹಿಸು ಎಂದು ಬೇಡಿಕೊಂಡನು. ಶಿವನು ಅಸ್ತು ಎಂದು ಅನುಗ್ರಹಿಸಿ ಅದೃಶ್ಯನಾದನು. ಭೀಮಕನ ಅಪೇಕ್ಷೆಯಂತೆ ಶಿವನ ಬೆವರು ನದಿಯಾಗಿ ಪ್ರವಹಿಸತೊಡಗಿತು. ಭೀಮಾ ಎಂಬ ಹೆಸರಿನಿಂದ ವಿಖ್ಯಾತವಾಯಿತು. ಇದು ಭೀಮಾ ನದಿಯ ಉಗಮದ ಕತೆ.